ಶೀಘ್ರ ನೇಮಕಾತಿಗಾಗಿ ವಿದ್ಯಾರ್ಥಿಗಳು ಹೋರಾಟವನ್ನ ಮಾಡ್ತಿದ್ದಾರೆ. ಧಾರವಾಡದ ಶ್ರೀನಗರದ ಬಳಿ ನಡೆದಂತಹ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಂತ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಶೀಘ್ರವಾಗಿ ನೇಮಕಾತಿ ಮಾಡಿಕೊಳ್ಳಿ ಅಂತ ವಿದ್ಯಾರ್ಥಿಗಳು ಮಾಡ್ತಿರುವಂತಹ ಪ್ರತಿಭಟನೆ ಇದು. ಪ್ರತಿಭಟನಾ ಸಂದರ್ಭದಲ್ಲಿ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಂತ ಉದ್ಯೋಗಾಕಾಂಕ್ಷಿಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೌಕರಿಗಾಗಿ ಹೋರಾಟ ನಡೀತಾ ಇತ್ತು. ಸರಿಯಾದ ಸಮಯಕ್ಕೆ ನೇಮಕಾತಿ ಆಗ್ತಿಲ್ಲ ಅಂತೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು ಅಭ್ಯರ್ಥಿಗಳು. ಈ ವೇಳೆ ಪೊಲೀಸರು ಮತ್ತು ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ನಡೆದಿದೆ. ಕೇಂದ್ರದ 78 ಇಲಾಖೆಗಳಲ್ಲಿ 9.79 ಹುದ್ದೆಗಳಿವೆ. ಆದರೆ ಆ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ತಿಲ್ಲ. ಹೀಗಾಗಿ ರಸ್ತೆಗಿಳಿದು ಹೋರಾಟ ಮಾಡ್ತಾ ಇರೋ ಸಂದರ್ಭದಲ್ಲಿ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಪ್ರತಿಭಟನಾ ನಿರತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ.
ಧಾರವಾಡ ಚಲೋ ಹಾಕೊಂಡಿದ್ದೀವಿ. ಆದ್ರೆ ಈ ಧಾರವಾಡ
ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ಯಾರೋ ಮಾಡೋದಲ್ಲ, ಆಕಾಂಕ್ಷಿಗಳು.
ನಿಮಿಷ ಎಲ್ಲ ದಯವಿಟ್ಟು ಕೂತ್ಕೊಳ್ಳಿ. ಆಕಾಂಕ್ಷಿಗಳು ದಯವಿಟ್ಟು.
ಧಾರವಾಡ ಚಲೋ ಹಾಕೊಂಡಿದ್ದೀವಿ. ಆದ್ರೆ ಈ ಧಾರವಾಡ
ಈ ಹಿಂದೆ ಕೂಡ ಹಲವಾರು ಪ್ರತಿಭಟನೆಗಳು ಈ ವಿಚಾರದ ಬಗ್ಗೆ ಆಗಿದೆ. ಆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಸಚಿವರುಗಳ ಮುಖಾಂತರ ಮತ್ತು ಹಿರಿಯ ಅಧಿಕಾರಿಗಳ ಮುಖಾಂತರ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ದೀವಿ. ನಾವು ಈ ವಿಚಾರವಾಗಿ ಗೃಹ ಮಂತ್ರಿಗಳು ಸೇರಿ ಬೇರೆಯವರ ಹತ್ರ ಮಾತಾಡಿದಂತ ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಸರ್ಕಾರದ ಹಂತದಲ್ಲೂ ಆಗ್ತಾ ಇದೆ ಅನ್ನುವಂಥದ್ದು ತಿಳಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮ್ಮ
ಸರಿ ಸರಿ ಸರಿ, ಇಲ್ಲ ಬಿಡು ಬಿಡ, ನೀ ತಗೋ.
ಸ್ನೇಹಿತರೆ ನೋಡಿ, ಒಬ್ಬ ಉದ್ಯೋಗಾಕಾಂಕ್ಷಿನ. ಸ್ನೇಹಿತರೆ ನೋಡಿ, ಒಬ್ಬ ಉದ್ಯೋಗಾಕಾಂಕ್ಷಿನ.